ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ SATS SAT Solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಕಲಿಕಾ ಬಲವರ್ಧನೆ ಪುಸ್ತಕ 5ನೇ ತರಗತಿಯ ಕನ್ನಡ ಅಭ್ಯಾಸ ಪುಸ್ತಕದ ಮೂರನೇ ಕಲಿಕಾ ಫಲವನ್ನು ಇಂದು ನಾನು ಮಾದರಿ ಉತ್ತರಗಳೊಂದಿಗೆ ವಿವರಣೆಯನ್ನು ನೀಡ್ತಾ ಹೋಗ್ತೇನೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಶುರು ಮಾಡುವ ಮೊದಲು ನೀವೇನಾದರೂ ಮೊದಲ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಇದೇ ರೀತಿಯ ಕಲಿಕಾ ಬಲವರ್ಧನೆಯ ಚಟುವಟಿಕೆ ಅಭ್ಯಾಸ ಪುಸ್ತಕಗಳ ಉತ್ತರಗಳಿಗೆ ನಮ್ಮ SATS SAT Solution YouTube Kannada ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅಪ್ಡೇಟ್ ಪಡಿತಾ ಇರಿ. ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಓಕೆ, ಕಲಿಕಾಬಲವರ್ಧನೆ ಕನ್ನಡ 5ನೇ ತರಗತಿ ಕಲಿಕಾಫಲ 3 ಯಾವುದಪ್ಪ ಅಂದರೆ ವಿವಿಧ ಪರಿಸ್ಥಿತಿ ಮತ್ತು ಉದ್ದೇಶಗಳಿಗಾಗಿ ಬೋರ್ಡ್ ಮೇಲೆ ಬರೆದ ಸೂಚನೆ, ಕಾರ್ಯಕ್ರಮದ ವರದಿ, ಪತ್ರ ಮುಂತಾದವುಗಳನ್ನು ತಿಳಿದುಕೊಳ್ಳುವ ಉದ್ದೇಶದಿಂದ ಓದಿ ನಕಲು ಮಾಡುತ್ತಾರೆ ಮತ್ತು ಬೇರೆ ಬೇರೆ ಪರಿಸರ ಮತ್ತು ಉದ್ದೇಶಗಳಿಗಾಗಿ ಓದುತ್ತಾರೆ ಮತ್ತು ಬರೆಯುತ್ತಾರೆ. ಇಲ್ಲಿ ಅನ್ವಯವಾಗುವ ಪಾಠಗಳು ನಮ್ಮ ಮಾತು ಕೇಳಿ ಮತ್ತು ಜೀವದ ಮೌಲ್ಯ. ಸೊ ಹಾಗಾದರೆ ಬನ್ನಿ ಈಗ ಚಟುವಟಿಕೆ ಒಂದನ್ನು ನೋಡೋಣ. ಇಲ್ಲಿ ನಮ್ಮ ಊರು ಅಥವಾ ವಾರ್ಡ್ಗಳನ್ನು ಸುತ್ತಿ ಅಲ್ಲಿ ಆ ಜಾಗಗಳಲ್ಲಿ ಸಿಗ್ತಕ್ಕಂಥ ಸೂಚನಾ ಫಲಕಗಳ ಪಟ್ಟಿಗಳನ್ನು ಮಾಡೋದಾದರೆ, ಮೊದಲನೇದಾಗಿ ನ್ಯಾಯಬೆಲೆ ಅಂಗಡಿ, ಅಲ್ಲಿ ಸಿಗ್ತಕ್ಕಂಥ ಸೂಚನೆ ಫಲಕಗಳು ಯಾವಂದರೆ ಸಾಲಾಗಿ ಬನ್ನಿ, ಆಹಾರ ಪದಾರ್ಥಗಳ ಪಟ್ಟಿ, ಸರದಿಯನ್ನು ಅನುಸರಿಸಿ, ಚಿಲ್ಲರೆ ಕೊಟ್ಟು ಸಹಕರಿಸಿ. ನೆಕ್ಸ್ಟ್ 2, ಹಾಲು ಉತ್ಪಾದಕರ ಸಹಕಾರ ಸಂಘ, ಅಲ್ಲಿಗೆ ಹೋಗೋದಾದರೆ ಅಲ್ಲಿ ಕೂಡ ಸಾಲಾಗಿ ಬನ್ನಿ, ಸರದಿ ಪ್ರಕಾರ ಬನ್ನಿ, ಹಾಲಿನ ದರಪಟ್ಟಿ, ಹಾಲಿನ ಗುಣಮಟ್ಟ ಪರೀಕ್ಷಿಸುವ ಕೌಂಟರ್. ಮೂರನೇದು ಬಸ್ ನಿಲ್ದಾಣಕ್ಕೆ ಹೋದರೆ ಅಲ್ಲಿ ಸುಮಾರಷ್ಟು ಸೂಚನೆಗಳನ್ನು ನಾವು ಗಮನಿಸಿರ್ತೀವಿ. ಅವುಗಳಲ್ಲಿ ಕೆಲವು ಸ್ವಚ್ಛತೆಯನ್ನು ಕಾಪಾಡಿ, ಶೌಚಾಲಯಕ್ಕೆ ದಾರಿ, ಟಿಕೆಟ್ ಕಾಯ್ದಿರಿಸುವ ಕೌಂಟರ್, ಪಾಸ್ ವಿತರಿಸುವ ಕೌಂಟರ್, ಬಸ್ ವೇಳಾಪಟ್ಟಿ, ಸಹಾಯವಾಣಿ, ಜೇಬುಗಳ್ಳರಿದ್ದಾರೆ ಎಚ್ಚರಿಕೆ. ನೆಕ್ಸ್ಟ್ ಚಟುವಟಿಕೆ 2ಕ್ಕೆ ಹೋಗೋಣ. ಸ್ಥಳಕ್ಕೆ ಹೊಂದುವ ಸೂಚನೆ ಬರೆಯೋಣ. ನೀನು ವಿವಿಧ ಸ್ಥಳಗಳಲ್ಲಿ ನೀನು ನೋಡಿದ ಸೂಚನಾ ಫಲಕಗಳನ್ನು ಮತ್ತು ಆ ಸೂಚನೆಗಳನ್ನು ಬರೆಯಿರಿ. ಸೊ ನೀವು ಬರಿಬೋದು. ಮೊದಲನೇದಾಗಿ ಶಾಲೆ, ಇಲ್ಲಿ ಕಂಡು ಬರ್ತಕ್ಕಂಥ ಸೂಚನಾ ಫಲಕಗಳು ಯಾವುದಂದರೆ ಸ್ವಚ್ಛತೆಯನ್ನು ಕಾಪಾಡಿ, ಶಾಲಾ ವಲಯ ನಿಧಾನವಾಗಿ ಚಲಿಸಿ. ನೆಕ್ಸ್ಟ್ ದೇವಾಲಯ, ಅಲ್ಲಿ ಕಂಡು ಬರ್ತಕ್ಕಂಥ ಸೂಚನಾ ಫಲಕಗಳು ಪಾದರಕ್ಷೆಗಳನ್ನು ಇಲ್ಲಿ ಬಿಡಿ. ಮೂರನೇದು ಆಸ್ಪತ್ರೆ, ನಿಧಾನವಾಗಿ ಚಲಿಸಿ, ಶಬ್ದ ಮಾಡಬೇಡಿ. ಉದ್ಯಾನವನ, ಇಲ್ಲಿ ಕಂಡುಬರುವ ಸೂಚನಾ ಫಲಕ ಯಾವುದಪ್ಪ ಅಂದರೆ ಹೂಗಳನ್ನು ಕೀಳಬೇಡಿ.
ನೆಕ್ಸ್ಟ್ ಚಟುವಟಿಕೆ 3ಕ್ಕೆ ಹೋಗೋದಾದರೆ ಚಿತ್ರ ಸನ್ನಿವೇಶದ ಸೂಚನೆಗಳನ್ನು ಹರಿಯೋಣ ಬರೆಯೋಣ ಅಂತ ಇದೆ. ಇಲ್ಲಿ 4 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಒಂದು ಚಿತ್ರಗಳಿಗೆ ಸಂಬಂಧಪಟ್ಟಂಥ ಸೂಚನೆ ಅಥವಾ ಸೂಚನಾ ಫಲಕಗಳು ಯಾವುವು ಇರ್ತಾವಂತ ಬರೀಬೇಕಾಗುತ್ತೆ. ಮೊದಲನೇದಾಗಿ ನೋಡೋಣ ಆಸ್ಪತ್ರೆ. ಇಲ್ಲಿ ಕಂಡುಬರುವ ಸೂಚನಾ ಫಲಕಗಳು: ಸ್ವಚ್ಛತೆಯನ್ನು ಕಾಪಾಡಿ, ಔಷಧಿ ದೊರೆಯುವ ಸ್ಥಳ, ತುರ್ತು ಚಿಕಿತ್ಸಾ ವಿಭಾಗ, ವೈದ್ಯರ ಕೊಠಡಿ, ಹೊರ ರೋಗಿಗಳ ವಿಭಾಗ. ನೆಕ್ಸ್ಟ್ ಕಸ ವಿಲೇವಾರಿ. ಈ ಒಂದು ಸ್ಥಳದಲ್ಲಿ ಸಿಗುವ ಸೂಚನಾ ಫಲಕಗಳು ಯಾವಪ್ಪ ಅಂದರೆ, ಕಸವನ್ನು ಕಸದ ಬುಟ್ಟಿಯಲ್ಲೇ ಹಾಕಿ, ನಗರದ ಸ್ವಚ್ಛತೆಯನ್ನು ಕಾಪಾಡಿ, ಹಸಿ ಕಸ, ಒಣ ಕಸ, ಅಪಾಯಕಾರಿ ಕಸ ಬೇರ್ಪಡಿಸಿ ಹಾಕಿ, ಪ್ಲಾಸ್ಟಿಕ್ ಬಳಕೆ ನಿಷೇಧಿಸಿದೆ, ಎಲ್ಲೆಂದರಲ್ಲಿ ಕಸವನ್ನು ಎಸೆಯಬೇಡಿ. ನೆಕ್ಸ್ಟ್ ಹೋಗೋಣ, ನೀರನ್ನು ಪೋಲು ಮಾಡಬಾರದು, ನೀರನ್ನು ಮಿತವಾಗಿ ಬಳಸಿ, ನೀರು ಅಮೂಲ್ಯವಾದ ವಸ್ತು, ನೀರು ಜೀವಜಲ. ಶೌಚಾಲಯದಲ್ಲಿ ಕಂಡುಬರುವ ಸೂಚನಾ ಫಲಕಗಳು: ಪುರುಷರ ಶೌಚಾಲಯ, ಮಹಿಳೆಯರ ಶೌಚಾಲಯ, ಸ್ವಚ್ಛತೆ ಕಾಪಾಡಿ, ಬಳಸಿದ ನಂತರ ನೀರು ಹಾಕಿ, ಸಾಬೂನಿನಲ್ಲಿ ಕೈ ತೊಳೆಯಿರಿ. ಅದಾದ ನಂತರ ಚಟುವಟಿಕೆ 4 ಹೋಗೋಣ. ಇಲ್ಲಿ ಚಿತ್ರವನ್ನು ಕೊಟ್ಟಿದ್ದಾರೆ ಟ್ರಾಫಿಕ್ ಸಿಗ್ನಲ್ಗೆ ಸಂಬಂಧಪಟ್ಟಂತೆ. ಅದಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿದ್ದಾವೆ, ನೋಡೋಣ. ಚಿತ್ರದಲ್ಲಿರುವಂತೆ ಟ್ರಾಫಿಕ್ ಸಿಗ್ನಲ್ಗಳನ್ನು ಎಲ್ಲಿ ಗಮನಿಸಿರುವೆ? ನಾವು ರಸ್ತೆಗಳು ಕೂಡುವ ಒಂದು ಸರ್ಕಲ್ ಅಥವಾ ವೃತ್ತಗಳಲ್ಲಿ ಈ ಒಂದು ಟ್ರಾಫಿಕ್ ಸಿಗ್ನಲನ್ನು ಗಮನಿಸುತ್ತೇವೆ. ಟ್ರಾಫಿಕ್ ಸಿಗ್ನಲಲ್ಲಿ ಎಷ್ಟು ಬಣ್ಣದ ದೀಪಗಳನ್ನು ಅಳವಡಿಸಿದ್ದಾರೆ? 3 ಬಣ್ಣದ ದೀಪಗಳಿರ್ತವೆ. ಕೆಂಪು ದೀಪ ಏನನ್ನು ಸೂಚಿಸುತ್ತದೆ? ನಿಲ್ಲುವ ಸೂಚನೆ. ಹಳದಿ ದೀಪ ಏನನ್ನು ಸೂಚಿಸುತ್ತದೆ? ಹೊರಡಲು ಸಿದ್ಧವಾಗುವ ಸೂಚನೆ. ಹಸಿರು ದೀಪ ಏನನ್ನು ಸೂಚಿಸುತ್ತದೆ? ಹೊರಡುವ ಸೂಚನೆ. ಆರನೇದು, ಜೀಬ್ರಾ ಕ್ರಾಸ್ ಏಕೆ ಹಾಕಿರುತ್ತಾರೆ? ಪಾದಚಾರಿಗಳು ರಸ್ತೆ ದಾಟಲು ಜೀಬ್ರಾ ಕ್ರಾಸ್ ಹಾಕಿರುತ್ತಾರೆ. ರಸ್ತೆಯಲ್ಲಿ ಏಕೆ ಆಟ ಆಡಬಾರದು? ಅಪಘಾತ ಆಗುವುದನ್ನು ತಡೆಯಲು. ನೆಕ್ಸ್ಟ್, ವಿಶೇಷ ಚೇತನವುಳ್ಳವರು, ಹಿರಿಯರು ರಸ್ತೆ ದಾಟುವಲ್ಲಿ ನಿನ್ನ ಪಾತ್ರವೇನು? ಅವರ ಕೈ ಹಿಡಿದು ರಸ್ತೆ ದಾಟಿಸುವೆ. ನೆಕ್ಸ್ಟು ಚಟುವಟಿಕೆ 5ಕ್ಕೆ ಹೋಗೋಣ. ಇಲ್ಲಿ ಒಂದು ಪದ್ಯವನ್ನು ಕೊಟ್ಟಿದ್ದಾರೆ. ಆ ಪದ್ಯದಲ್ಲಿ ಸಿಗುವ ಪ್ರಾಸಪದಗಳನ್ನು ನಾವು ಪಟ್ಟಿ ಮಾಡಬೇಕಾಗುತ್ತೆ. ಮೊದಲನೇದಾಗಿ ಸುತ್ತೋಣ ಓದೋಣ. ನೆಕ್ಸ್ಟ್ ಎರಡನೇ ಪದ್ಯದಲ್ಲಿ ಜಾಸ್ತಿ ಆಸ್ತಿ. ಅದೇ ರೀತಿ ಸೂಚನೆ ಯಾತನೆ. ನೆಕ್ಸ್ಟ್ ಎಂದು ಬಂದು. ನೆಕ್ಸ್ಟ್ ಅಂದು ಎಂದು. ಇವು ಪ್ರಾಸಪದಗಳು. ನೆಕ್ಸ್ಟ್ ಚಟುವಟಿಕೆ 6ಕ್ಕೆ ಹೋಗೋಣ. ಚಿಹ್ನೆ ಗುರುತಿಸಿ ಸರಿ ಹೊಂದಿಸಿ ಬರೆಯೋಣ ಅಂತ ಇದೆ. ಇಲ್ಲಿ ಚಿಹ್ನೆಗಳಿದ್ದಾವೆ. ಅವರು ಕೊಟ್ಟಂತಹ ಸೂಚನೆ ತಪ್ಪಾಗಿದೆ. ನಾವು ಸರಿಯಾದ ಸೂಚನೆಯನ್ನು ಮುಂದೆ ಖಾಲಿ ಜಾಗದಲ್ಲಿ ಬರೀಬೇಕಾಗುತ್ತೆ. ಮುಂದೆ ಹುಬ್ಬು ತಗ್ಗುಗಳಿವೆ. ನೆಕ್ಸ್ಟ್ ರೈಲ್ವೆ ಹಳಿ ಇದೆ. ಮಾತನಾಡಬಾರದು.
ನೆಕ್ಸ್ಟ್ ಜೀಬ್ರಾ ಕ್ರಾಸ್, ಶಾಲಾ ಆವರಣ, ವೇಗದ ಮಿತಿ 20 ಕಿಲೋಮೀಟರ್ ಇರಲಿ. ಮುಂದೆ ಸೇತುವೆ ಇದೆ. ಶಬ್ದ ಮಾಡುವುದನ್ನು ನಿಷೇಧಿಸಿದೆ. ನೆಕ್ಸ್ಟ್ ಹೋಗೋಣ. ಇಲ್ಲಿ ಒಂದು ಸಂಭಾಷಣೆಯನ್ನು ಕೊಟ್ಟಿದ್ದಾರೆ. ಆ ಸಂಭಾಷಣೆಯನ್ನು ಓದಿ ಅಲ್ಲಿ ಬರ್ತಕ್ಕಂಥ ದರಪಟ್ಟಿಗಳನ್ನು ರಚಿಸೋಣ ಅಂತ ಇದೆ. ಸೊ ಇಲ್ಲಿ ನೀವು ಆ ಸಂಭಾಷಣೆಯ ಕೊನೆಯಲ್ಲಿ ನೋಡಿದ್ರೆ ಆ ಒಂದು ವಸ್ತುಗಳು ಅವುಗಳ ದರಗಳನ್ನು ಕೊಟ್ಟಿದ್ದಾರೆ. ಅವುಗಳನ್ನು ಸೂಕ್ಷ್ಮವಾಗಿ ಗಮನಿಸಿ ಈ ದರಪಟ್ಟಿಯನ್ನು ನೀವು ರಚನೆ ಮಾಡಬೇಕಾಗಿದೆ. ಚಟುವಟಿಕೆ 9 ಇದೆ. ಶಾಲಾ ಪ್ರಾರಂಭೋತ್ಸವದ ಕುರಿತು ಒಂದು ವರದಿ ಇದೆ. ಅದೇ ರೀತಿ ಇಲ್ಲಿ ನೀಡಲಾದ ವಿಷಯಗಳಲ್ಲಿ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ವರದಿ ತಯಾರಿಸುವಂತ ಇದೆ. ಇಲ್ಲಿ 3 ವಿಷಯ ಕೊಟ್ಟಿದ್ದಾರೆ. ಶಾಲೆಯಲ್ಲಿ ಆಚರಿಸಿದ ಗಣರಾಜ್ಯೋತ್ಸವದ ಕುರಿತು, ಮಕ್ಕಳ ದಿನಾಚರಣೆ, ಕಲಿಕಾ ಹಬ್ಬ. ಸೊ ನೀವು ಇತ್ತೀಚೆಗೆ ಆದಂಥ ಗಣರಾಜ್ಯೋತ್ಸವದ ಬಗ್ಗೆ ನೀವು ಒಂದು ವರದಿಯನ್ನು ರಚಿಸಬೇಕಾಗುತ್ತೆ. ದಿನಾಂಕ 26/1/24ರಂದು ನಮ್ಮ ಸಾಕಿಪುರ ಶಾಲೆಯಲ್ಲಿ 75ನೇ ಗಣರಾಜ್ಯೋತ್ಸವವನ್ನು ಸಂಭ್ರಮದಿಂದ ಆಚರಣೆ ಮಾಡಲಾಯಿತು. ಶಾಲೆಯನ್ನು ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಆವರಣದಲ್ಲಿ ರಂಗೋಲಿ ಹಾಕಿ ಶೃಂಗರಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಊರಿನ ಗ್ರಾಮಸ್ಥರು, SDMC ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಪೋಷಕರು, ಶಿಕ್ಷಕರು, ಮಕ್ಕಳು ಭಾಗವಹಿಸಿದ್ದರು. SDMC ಅಧ್ಯಕ್ಷರು ಧ್ವಜಾರೋಹಣ ನೆರವೇರಿಸಿದರು. ಶಿಕ್ಷಕರು ಗಣರಾಜ್ಯ ದಿನದ ಬಗ್ಗೆ ಮಾತನಾಡಿದರು. ಮಕ್ಕಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿಸಲಾಯಿತು. ಕಾರ್ಯಕ್ರಮದ ಕೊನೆಯಲ್ಲಿ ಎಲ್ಲರಿಗೂ ಸಿಹಿ ಹಂಚಿ ವಿತರಿಸಲಾಯಿತು. ಇಷ್ಟನ್ನು ಬರಿಬೋದು. ಇದಾದ ನಂತರ ನಾನು ಪತ್ರ ಓದುವೆ ಅಂತ ಇದೆ. ಇಲ್ಲಿ ಒಂದು ತಂದೆಯವರಿಗೆ ಯಾವ ರೀತಿ ಪತ್ರವನ್ನು ಬರೀಬೇಕು ಅಂತ ಮಾದರಿ ಪತ್ರವನ್ನು ಕೊಟ್ಟಿದ್ದಾರೆ. ಅದರ ಆಧಾರದಲ್ಲಿ ನಾವು ಚಟುವಟಿಕೆ 10.2ರಲ್ಲಿ ಗೆಳೆಯರಿಗೆ ಒಂದು ಪತ್ರವನ್ನು ಬರೆಯಬೇಕಾಗುತ್ತೆ. ಗಣರಾಜ್ಯೋತ್ಸವ ದಿನಾಚರಣೆಯನ್ನು ಯಾವ ರೀತಿ ಆಚರಿಸಿದ್ದೇವೆ ಅಂತ ನಿಮ್ಮ ಗೆಳೆಯರಿಗೆ ಪತ್ರವನ್ನು ಬರೆಯಿರಿ. ನೀವು ನಿಮ್ಮ ಗೆಳೆಯರಿಗೆ ನಿಮ್ಮದೇ ಆದ ಒಂದು ರೀತಿಯಲ್ಲಿ ಪತ್ರವನ್ನು, ನಿಮ್ಮ ಶಾಲೆಯಲ್ಲಿ ಯಾವ ರೀತಿ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದರೆ ಅಂತ ನಿಮ್ಮ ಗೆಳೆಯರಿಗೆ ಪತ್ರವನ್ನು ಬರೆಯಿರಿ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಂದ್ರೆ ಪತ್ರ ಬರೀತಕ್ಕಂಥ ನಿಯಮಗಳು. ಇಲ್ಲಿ ದಿನಾಂಕ, ಬಲಭಾಗದಲ್ಲಿ ದಿನಾಂಕ ಮತ್ತು ಸ್ಥಳವನ್ನು ಹಾಕಬೇಕು, ಎಡಭಾಗದಲ್ಲಿ ಕ್ಷೇಮ ಹಾಕಬೇಕು, ಮತ್ತು ಯಾರಿಗೆ ಪತ್ರವನ್ನು ಬರಿತೀವಿ ಅವರಿಗೆ ಯಾವ ಸಂಬೋಧನೆಯನ್ನು ಉಪಯೋಗಿಸ್ತೀವಿ ಅನ್ನೋದು ಗೊತ್ತಿರಬೇಕಾಗುತ್ತೆ. ಸೊ ಇಷ್ಟನ್ನು ಗಮನದಲ್ಲಿಟ್ಕೊಂಡು ಈ ಪತ್ರ ಒಂದು ರಚನೆಯನ್ನು ಮಾಡಿ. ಇದಾದ ನಂತರ ಮಕ್ಕಳ ಒಂದು ಕಲಿಕೆಯನ್ನು ನಾವು ಅಸೆಸ್ ಮಾಡಿಬಿಟ್ಟು ಅವ್ರಿಗೊಂದಿಷ್ಟು ಹಿಮಾಹಿತಿಯನ್ನು ಕೊಟ್ಟರೆ ಈ ಒಂದು ಕಲಿಕಾ ಫಲ.